ಮುಂಗಾರು ಮಳೆ ಈ ಬಾರಿ ಅವಧಿಗಿಂತ ಮುಂಚೆಯೇ ಬಂದಿದ್ದು ಕರಾವಳಿಯಾದ್ಯಂತ ಅಪಾರ ಪ್ರಮಾಣದಲ್ಲಿ ಹಾನಿ ಉಂಟಾಗಿದೆ. ನಗರದ ಹಲವು ಪ್ರದೇಶಗಳಲ್ಲಿನ ತಗ್ಗು ಜಾಗ ಇರುವ ಕಡೆಗಳಲ್ಲಿ ಕೃತಕ ನೆರೆ ನೀರು ತುಂಬಿಕೊಂಡಿದ್ದು ಸದ್ಯ ಇಳಿಮುಖವಾಗಿದೆ. ಆದರೆ ಮಳೆಯ ರೌದ್ರ ನರ್ತನ ಯಾರಿಂದಲೂ ತಡೆಯಲು ಸಾಧ್ಯವಾಗಿಲ್ಲ. ಕೃತಕ ನೆರೆ ಆವರಿಸಿದ ಇಲ್ಲವೇ ಇನ್ಯಾರದ್ದೋ ಬೇಜವಾಬ್ದಾರಿಯಿಂದ ಮನೆಯೊಳಗೆ ಹೊಕ್ಕ ತ್ಯಾಜ್ಯ ನೀರನ್ನು ಸ್ವಚ್ಛಗೊಳಿಸುವ ಕೆಲಸವನ್ನು ಇದೀಗ ಮಾಡುತ್ತಿದ್ದಾರೆ. ಶನಿವಾರ ಸಂಜೆ ಸುರಿದ ಭಾರೀ ಮಳೆಗೆ ನಗರದ ಜಪ್ಪು ಮಜಿಲದ ಕಿಶೋರ್ ಕುಮಾರ್ ಕುಟುಂಬಸ್ಥರ ನಿವಾಸದೊಳಗೆ ಕೆಸರು ನೀರು ಹೊಕ್ಕಿದೆ. ಸೈಂಟ್ ಆಂಟನಿ ಆಶ್ರಮದ ಹಿಂದುಗಡೆಯಿಂದ ಬಂದ ಕೆಸರು ಮಿಶ್ರಿತ ನೀರು ಮನೆಯೊಳಗೆ ನುಗ್ಗಿ ಇತರ ಪೀಠೋಪಕರಣ, ವಿದ್ಯುತ್ ಸೊತ್ತುಗಳು ಸಹಿತ ಅಪಾರ ಪ್ರಮಾಣದಲ್ಲಿ ಹಾನಿ ಉಂಟಾಗಿದೆ. ಮನೆ ಹಿಂದುಗಡೆ ಸೈಂಟ್ ಆಂಟನಿ ಚಾರಿಟೇಬಲ್ ಟ್ರಸ್ಟ್ಗೆ ಸೇರಿದ ಜಾಗ ಇದಾಗಿದ್ದು ಅವರ ಬೇಜವಾಬ್ದಾರಿಯಿಂದ ಈ ಸಮಸ್ಯೆ ಉಂಟಾಗಿದೆ ಎಂದು ಕಿಶೋರ್ ಕುಮಾರ್ ಕುಟುಂಬಿಕರು ಆರೋಪಿಸಿದ್ದಾರೆ. ಸದ್ಯ ಟ್ರಸ್ಟ್ ವತಿಯಿಂದ ಸ್ವಚ್ಛ ಮಾಡಿಕೊಡುವುದಾಗಿ ಹೇಳಿದ್ದಾರೆ. ಸ್ಥಳೀಯ ಕಾರ್ಪೊರೇಟರ್ ಭರತ್ ಕುಮಾರ್ ಬಂದು ನೋಡಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ನೀರು ಬರದ ಹಾಗೆ ತಡೆಗೋಡೆ ಕಟ್ಟಿಸಿಕೊಡುವುದಾಗಿ ಅವರು ಭರವಸೆ ಕೂಡ ನೀಡಿದ್ದಾರೆ ಎಂದು ಕಿಶೋರ್ ಕುಮಾರ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಇಲ್ಲಿ ಮೊನ್ನೆ ಮಳೆಗೆ ದೊಡ್ಡ ದರೆ ಇತ್ತು. ಆ ಧರೆಯಲ್ಲಿ ನೀರು ಆಚೆ ಈಚೆ ಕರೆಕ್ಟ್ ಬಿಡದೆ ಅವರು ಅಲ್ಲಿ ಬ್ಲಾಕ್ ಆಗಿ ಒಮ್ಮೆಲೆ ಹೊರಗೆ ಬಂದಿದೆ. ನಮ್ಮ ಹಿತ್ತಲಿಗೆ ಬಂದು ನಮ್ಮ ಒಂದು ಮನೆ ಬಿಡಾರದು ಮನೆ ಒಬ್ಬನಿಗೆ ಸ್ವಲ್ಪ ತಾಗಿದೆ. ಮತ್ತು ನಮ್ಮ ಮನೆಗೆ ಎ ಸಿ ಮತ್ತು ಗೋಡೆ ಇದು ಒಡೆದು ಹೋಗಿ ಒಳಗೆಲ್ಲ ನೀರು ಬರ್ತಾ ಉಂಟು. ಕಂಪೌಂಡು ಸೆಂಟ್ ಆಂಟನಿ ಆಶ್ರಮದವರದ್ದು,
ಟ್ರಸ್ಟಿಗೆ ಸೇರಿರುವ ಜಾಗ.
ಟ್ರಸ್ಟಿಗೆ ಸೇರಿರುವ ಜಾಗ.
ಅವರೇನಾದರೂ ಇದಕ್ಕೆ
ಅವರ ಹತ್ರ ಅವರಂದರೆ ದರ ಎಲ್ಲ ಕಟ್ಟಿ ನಿಮ್ಮ ಕಂಪೌಂಡ್ ಇದು ಮನೆ ಸಮೇತ ಸರಿ ಮಾಡಿ ಕೊಡ್ತೇನೆ, ಎ ಸಿ ಅಲ್ಲ ಎ ಸಿ ಸಹ ಕೊಡ್ತೇನೆ ಅಂತೇಳಿ ಹೇಳಿದ್ದಾರೆ. ಫಾದರ್ ಬಂದು ನೋಡಿ ಹೋಗಿದ್ದಾರೆ. ಇವತ್ತು ನಾನು ಫೋನ್ ಮಾಡುವಾಗ ಈಗ ಕೆಲಸ ಕೆಸರೆಲ್ಲ ತೆಗೆದ್ರು, ಮನೆಯೊಳಗೆ ಹಾಗೆ ಉಂಟು. ಮತ್ತು ಇದು ನಮ್ಮ ಮನೆಯದು ಕೆಲಸ ಕಾರ್ಪೊರೇಷನ್ ಹತ್ರ ಹೇಳಿ ನೀವು, ಮೊನ್ನೆ ಅವರೇ ಹೇಳಿದ್ದಾರೆ, ನಿನ್ನೆ ಬಂದು ನಾನು ಎಲ್ಲ ಸರಿ ಮಾಡ್ತೇನೆ, ಟ್ರಸ್ಟ್ ಲೆಕ್ಕದಲ್ಲಿ ಮಾಡಿಕೊಡ್ತೇನೆ. ಆ ಬಿದ್ದ ಒಂದು ಮನೆ ಇಡೀ ಮನೆ ಕೊಲಾಪ್ಸ್ ಆಗಿದೆ, ಒಂದು ಗೋಡೆ ಮಾತ್ರ ಅರ್ಧ ಉಂಟು.
ಹಾಗೆ ಈಗ ನಾವೇ ಮಾಡಬೇಕಂದ್ರೆ ಹೇಳ್ತಾ ಇದ್ದಾರೆ.
ನಮಗೆ ಏನು ಹಾನಿಯಾಗಿದೆ ಅದನ್ನು ಎಲ್ಲ ಪರಿಹಾರ ಕೊಡಬೇಕಾಗಿ ಅವರಿಂದ ಸಹ ಅವರು ಹೆಲ್ಪ್ ಮಾಡಬೇಕು. ಯಾಕೆಂದರೆ ಅವರ ನಿರ್ಲಕ್ಷ್ಯತನದಿಂದ ಆದದ್ದು. ಯಾಕೆಂದರೆ ನಾವು ಐದು ಮೂರು ವರ್ಷಕ್ಕಿಂತ ಹಿಂದೆ ನಮ್ಮ ಪಕ್ಕದ್ದು ಒಂದು ತಡೆಗೋಡೆ ಬಿದ್ದಿತ್ತು.
ನೀರು ಸ್ಟಾಪ್,
ಆವಾಗ ಸಹ ನಾವು ರಿಕ್ವೆಸ್ಟ್ ಮಾಡಿ ಹೇಳಿದ್ದೇವೆ, ಎಲ್ಲವನ್ನು ತೆಗೆದು ಪುನಃ ರೀಕನ್ಸ್ಟ್ರಕ್ಷನ್ ಮಾಡಿ, ಯಾಕೆಂದರೆ ಇದು ಇದರದ್ದು ಸಹ ಇನ್ನು ಜಾಸ್ತಿ ಟೈಮ್ ಉಳಿಯಲ್ಲ ಅಂತ. ಆಗ ಸಹ ಅವರು ನಿರ್ಲಕ್ಷ್ಯತನವನ್ನು ತೋರಿಸಿ ಈಗ ನಮಗೆ ತುಂಬ ಹಾನಿಯಾಗಿದೆ. ಯಾಕೆಂದರೆ ಈಗ ನಮ್ಮದು ಮನೆ ಇಲ್ಲ. ಈಗ ಅವ್ರ ಹತ್ರ ಅದು ಸಹ ಕೇಳಿದ್ದೇವೆ ನಾವು, ಈ ಈ ರಾತ್ರಿ ಈಗ ಇಷ್ಟು ಕ್ಲೀನ್ ಆಗುವ ತನಕ ನಾವು ಎಲ್ಲಿ ಇರಲಿ ಅಂತ. ಅದಕ್ಕೂ ಸಹ ಅವರು ಹೇಳ್ತಿದ್ದಾರೆ ಅದು ನಾನು ಕಮಿಟಿ ಹತ್ರ ಮಾತಾಡಿ ಹೇಳ್ತೇನೆ ಅಂತ. ಸೊ ಅಷ್ಟರ ತನಕ ಎಂತ ಮಾಡಬೇಕಂತ ಹೇಳುವಾಗ ಅವ್ರ ಹತ್ರ ಉತ್ತರನೇ ಇಲ್ಲ ಅಂದರೆ ಅದು ಅವರ ನಿರ್ಲಕ್ಷ್ಯತನ ಅಂತ ಹೇಳ್ಬೋದು. ಮನುಷ್ಯತ್ವ ಇದ್ದವರು ಅಟ್ಲೀಸ್ಟ್ ಅವರು ಎಂತಾದರೂ ಸಾಂತ್ವನ ಅಟ್ಲೀಸ್ಟ್ ಹೇಳ್ಬೋದಿತ್ತು, ಅದು ಕೂಡ ಮಾಡಿಲ್ಲ ಅವರು. ಸೊ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ.
ನಾವು ಆ ಸಾರಿ ಅವರದ್ದು ದರೆ ಬೀಳೋ ಸೈಡ್ನವರದ್ದು ದರೆ ಬಿದ್ದು ಬಿದ್ದಿತ್ತು. ಆವಾಗ ಸಹ ಹೇಳಿದ್ದೇವೆ ನಾವು, ಅದೊಂದು ಆರು ವರ್ಷ ಆಯ್ತೇನೋ ಅವರದ್ದು ಬಿದ್ದು. ಆ ಅಷ್ಟು ಮಾತ್ರ ಕಟ್ಟಿದ್ದಾರೆ, ಮತ್ತು ಕ್ಯಾರೆ ಮಾಡಲಿಲ್ಲ ನಾವು ಹೇಳುವಾಗ ಸಹ.
ಇದು ತೆಗೆದು
ಇಡೀ ತೆಗೆದು ಕಟ್ಟಿ ಅಂತ ಹೇಳಿದ್ದೇವೆ ನಾವು ಆವಾಗ ಸಹ. ಮತ್ತು ಅವರದ್ದು ಎಂಥ ಗೊಬ್ಬರ ಗ್ಯಾಸ್ ಇದೊಂದು ವಾಸನೆ ಅಂದರೆ ಅದು ಇದು ಹಂದಿದು ಮೂ ಮಲ ಮೂತ್ರ ಅಂತೆ ಅದು ಅದರದ್ದು ಎಂತ ಮಾಡ್ತಾರೆ ಗೊತ್ತಿಲ್ಲ, ಗಿಡಗಳಿಗೆ ಹಾಕಲಿಕ್ಕೆ ಏನು ವಾಸನೆಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ ನಮಗೆ, ಅಷ್ಟು ವಾಸನೆ ಬರ್ತದೆ.
ಗೊಬ್ಬರ ಗ್ಯಾಸ್ ನೀರು ಇಂಚುತ್ತೆ, ಮೂತ್ರ
ಮತ್ತು ನೀರನ್ನು ಬಿಡ್ತಾರೆ, ಎಲ್ಲ ನೀರು ನಮ್ಮ ಈ ಆ ಧರೆಯಿಂದ ಇಳಿದು ಬರ್ತದೆ.
ನಮ್ಮ ಕಾಂಪೌಂಡ್ ಒಳಗಡೆ.
ಮೇಲ್ಗಡೆ
ನಾವೆಣಿಸೋದು ಒಂದು ಸಾರಿ ಇಡೀ ವಾಸನೆ ಬರುವಾಗ ನಮ್ಮದೇ ಡ್ರೈನೇಜ್ ಏನೋ ಹಾಳ ನೋಡುವಾಗ ಅವರ ನೀರು ಮೇಲಿಂದ ಕೆಳಗೆ ಬರ್ತಾ ಉಂಟು.
ಡ್ರೈನೇಜ್ ಹೇಳುವ ಮೇಲಿದ್ದು ನೀರು ಕೆಳಗೆ ತೆಗೆದು.
ತುಂಬ ಉಪದ್ರವ ಮಾಡಿದ್ದಾರೆ ನಮಗೆ ಅವರು. ನಿನ್ನೆಯಿಂದ ಹೇಳುವಾಗ ಅವರು ಅದಕ್ಕೆ ಏನು ಅವರು ರೆಸ್ಪಾನ್ಸ್ ತಗೊಳ್ಳೋದಿಲ್ಲ. ಮತ್ತು ಅವರು ಮಾಡದಿದ್ದರೆ ನಾವು ಇನ್ನೇನು ಏನು ಮಾಡಬೇಕು ಹೇಳಿ? ಏನಾದರೂ ಅವರು ಮಾಡಬೇಕಿತ್ತು ಇಷ್ಟರ ತನಕ ಆದರೂ. ಖಾಲಿ ಅವರ ಇದು ತೆಗ್ ತೆಗಿತಾ ಇದ್ದಾರೆ, ಮಣ್ಣು ತೆಗೆದು. ಮತ್ತು ಇನ್ನು ಅವರು ಏನು ಕಟ್ಟಿಕೊಡುವ ಅಂದಾಜಲ್ಲಿ ಇಲ್ಲ ಅವರು, ಅವರ ದರೇನೆ ಸರಿ ಮಾಡಿ ನಿಲ್ತಾರೇನು ಅಷ್ಟೇ.